ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ಲರ ಫೇವ್ರೆಟ್ ಅಂತಲೇ ಹೇಳ್ಬೋದು ರಾಗಿ ಮುದ್ದೆ. ಯಾರೂ ತಿನ್ನಲ್ಲ ಅಂತ ಹೇಳಲ್ಲ. ಮಕ್ಕಳು ಸ್ವಲ್ಪ, ಕೆಲವು ಮಕ್ಕಳು ಚಿಕ್ಕ ಮಕ್ಕಳಾದರೆ ಬೇಡ ಅನ್ಬೋದು. ಎಲ್ಲರೂ ತಿನ್ನೋ ಅಂಥದ್ದು, ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥದ್ದು. ಯಾರು ಬೇಕಾದರೂ ಫಸ್ಟ್ ಟೈಮ್ ಮಾಡುವಂಥವ್ರು ಅಥವಾ ಬ್ಯಾಚುಲರ್ಸ್ ಇದ್ದರೆ ಯಾರು ಬೇಕಾದರೂ ಮಾಡ್ಕೋಬೋದು. ಆ ರೀತಿ ಸುಲಭವಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಎರಡು ಲೋಟ ನೀರು, ಒಂದು ಲೋಟ ರಾಗಿ ಹಿಟ್ಟೆ ಇದಕ್ಕೆ ಮೆಷರ್ಮೆಂಟು. ನಾವು ಎಷ್ಟು ಹೇಗೆ ತೊಗೋಬೇಕು ಅನ್ನೋದು ಫಸ್ಟ್ ಟೈಮ್ ನಾನಾದರೆ ನಮ್ಮ ಹಾಗೆ ಡೈರೆಕ್ಟಾಗಿ ಮಾಡ್ಕೊತೀನಿ. ಸೊ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಈ ಪ್ರಮಾಣದಲ್ಲಿ ಈ ರೀತಿ ಮಾಡ್ತಾಯಿದ್ದೀನಿ. ಎರಡು ಲೋಟ ನೀರು, ಒಂದು ಲೋಟ ರಾಗಿ ಹಿಟ್ಟು ತೊಗೊಂಡು ಒಂದು ಬೌಲ್ಗೆ ಒಂದೇ ಒಂದು ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಈ ರೀತಿ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಫಸ್ಟು ಪ್ರೊಸೀಜರ್. ನೆಕ್ಸ್ಟು ಈಗ ಮಾಡೋಣ. ನಾನಿವತ್ತು ಫ್ರೈ ಪ್ಯಾನಲ್ಲೇ ಮುದ್ದೆ ಮಾಡ್ತಾಯಿದ್ದೀನಿ. ನಾವು ಮುದ್ದೆ ಮಾಡೋದಕ್ಕೆ ಅಂತ ತಾಮ್ರದ ತಪ್ಪಲಿ ಇಟ್ಕೊಂಡಿದ್ದೀವಿ. ನಾವು ದಿನ ನಾಲ್ಕರಿಂದ ಐದು ಮುದ್ದೆ ಮಾಡ್ಕೊತೀವಿ. ಆದರೆ ಇವತ್ತು ತೋರಿಸೋದಕ್ಕೆ ಮಾತ್ರ ನಾನು ಮಾಡ್ತಾ ಇರೋದ್ರಿಂದ ಫ್ರೈ ಪ್ಯಾನಲ್ಲೇ ಮಾಡ್ತಾ ಇರೋವಂಥದ್ದು. ನಾವೇನು ಎರಡು ಲೋಟ ನೀರು ತೊಗೊಂಡು ಇಟ್ಟಿದ್ನಲ್ಲ ಸಪ್ರೇಟು, ಆ ನೀರನ್ನ ಫಸ್ಟು ಬಿಸಿಗೆ ಇಟ್ಕೊಳ್ಳೋಣ. ಸ್ವಲ್ಪ ಕುದಿ ಬರೋವರೆಗೆ, ಒಂದು ಈ ರೀತಿ ಕುದಿಯೋದಕ್ಕೆ ಬರ್ತಾ ಇದೆ ಅನ್ನೋಂಗೆ ಒಂದು ಚಿಟಿಕೆ ಉಪ್ಪು ಹಾಕೋಣ. ಇವಾಗ ಕಲಸಿದಂತಹ ಏನು ರಾಗಿ ಹಿಟ್ಟಿನ ಮಿಶ್ರಣ ಇತ್ತಲ್ಲ, ಅದನ್ನು ಇದ್ರ ಜೊತೆಯಲ್ಲೇ ಹಾಕೋಣ. ಇದು ಈ ರೀತಿ ಹಾಕೋದ್ರಿಂದ ಗಂಟು ಆಗೋದಿಲ್ಲ. ಹಾಗಾಗಿ ಈ ರೀತಿ ನಾವು ಮೊದಲಿಗೆ ಕಲಸಿರೋ ಹಿಟ್ಟನ್ನ ಇದ್ರ ಜೊತೆನಲ್ಲಿ ಹಾಕ್ಕೊಂಡು ಬಿಡಬೇಕಾಗತ್ತೆ. ಇದು ಕುದಿ ಬರೋವರೆಗೂ ನಾವು ರಾಗಿ ಹಿಟ್ಟನ್ನ ಹಾಕೋಕ್ಕೆ ಹೋಗ್ಬಾರ್ದು. ಇದು ಒಂದು ಕುದಿ ಬರುತ್ತೆ, ಅದು ಘಮ ಬರುತ್ತೆ. ಬೇಯಬೇಕಾದ್ರೇ ನಮಗೆ ಗೊತ್ತಾಗುತ್ತೆ ಹಿಟ್ಟು ಹಾಕೋದಕ್ಕೆ. ಆವಾಗ ನಾವು ಇದನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಇದು ಇವಾಗ ಒಂದು ಸ್ವಲ್ಪ ಕುದಿದೆಯಾ ಅಂದರೆ ಅದು ಗೊತ್ತಾಗುತ್ತಲ್ಲ, ಒಂದು ಸೈಡು ಒಂದು ಇದು ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಈ ಟೈಮಲ್ಲಿ ನಾವು ಬೇಕಾದರೆ ನುಚ್ಚಕ್ಕಿ ಮಾಡಿ ಅನ್ನ ಕೂಡ ಸೇರಿಸ್ಕೋಬಹುದು. ಬೇಡ ಅಂತ ಅಂದರೆ ಹಾಗೆ ರಾಗಿ ಮುದ್ದೆನ ಪ್ಲೇನಾಗಿ ಕೂಡ ನಾವು ಮಾಡ್ಕೋಬೋದು. ಸಾಮಾನ್ಯವಾಗಿ ಅಕ್ಕಿ ರಾಗಿ ನುಚ್ಚಕ್ಕಿ ಹಾಕಿ ಮಾಡೋ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಈ ರೀತಿಯೂ ಮಾಡ್ಕೋಬೋದು, ಇದು ಕೂಡ ಚೆನ್ನಾಗಿರುತ್ತೆ. ರಾಗಿ ಹಿಟ್ಟಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದಿನಕ್ಕೆ ಒನ್ ಟೈಮ್ ಆದರೂ ರಾಗಿ ಮುದ್ದೆ ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ನೋಡಿ, ಇದು ಇವಾಗ ಕುದಿಯೋದಕ್ಕೆ ಶುರುವಾಗಿದೆ. ಇನ್ನೇನು ನಾನು ಹಿಟ್ಟು ಹಾಕ್ಕೊತೀನಿ, ಹಾಗಾಗಿ ಒಂದು ಸೈಡ್ ಒಂದು ಸರಿ ತಿರ್ಕೊತಾ ಇದ್ದೀನಿ. ನೋಡಿ, ಇದು ಕುದಿ ಬರಬೇಕಾದ್ರೆ ನಾವು ಹಿಟ್ಟು ಹಾಕಬೇಕು, ಇಲ್ಲಾಂದರೆ ನಾವು ಆಡೋ ಭಾಷೆಯಲ್ಲಿ ಹಸುಕ್ಲು ಅಂತೇಳಿ ಹಾಕ್ತೀವಿ, ಆ ರೀತಿ ಆಗಿಬಿಡುತ್ತೆ ಹಿಟ್ಟು ಅಂತೇಳಿ. ಇವಾಗ ಕುದೀತಾ ಇದೆ. ಇದಕ್ಕೆ ನೀವು ರುಚಿ ನೋಡ್ಕೊಂಡು ಬೇಕಾದರೂ ಉಪ್ಪು ಕೂಡ ಎಕ್ಸ್ಟ್ರಾ ಹಾಕೋಬೋದು. ನಾನೊಂದು ಸ್ವಲ್ಪ ಚಿಟಿಕೆ ಹಾಕಿದ್ದೀನಿ, ಕಡಿಮೆ ಮಾಡ್ತಾ ಇರೋದ್ರಿಂದ. ಈ ಟೈಮಲ್ಲಿ ನೀವು ಬೆಣ್ಣೆ ಅಥವಾ ತುಪ್ಪ ಯೂಸ್ ಮಾಡ್ತೀನಿ ಅನ್ನೋರು ಕೂಡ ಹಾಕ್ಕೊಂಡು ಆಮೇಲೆ ಹಿಟ್ಟು ಹಾಕೊಳ್ಳೋದ್ರಿಂದ ಚೆನ್ನಾಗಿ ಇನ್ನೂ ಸಾಫ್ಟಾಗಿ ಬರುತ್ತೆ. ನೋಡಿ, ಇವಾಗ ಕುದೀತಾ ಇರೋದ್ರಿಂದ ನಾನು ಈ ಟೈಮ್ಗೆ ರಾಗಿ ಹಿಟ್ಟು ಏನು ತೊಗೊಂಡು ಇಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದೇ ಸಮ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಇದು ಸ್ವಲ್ಪ ಮಿಕ್ಸ್ ಮಾಡಿ ನಾವು ಬೇಯೋದಕ್ಕೆ ಇಡಬೇಕಾಗತ್ತೆ. ಈ ನೀರಲ್ಲಿ ಸ್ವಲ್ಪ ಹಿಟ್ಟು ಬೆಂದರೆ, ಅಂದರೆ ನಾವೇನು ರಾಗಿ ಫ್ಲೋರ್ ಹಾಕಿದ್ದೀವಲ್ಲ ರಾಗಿ ಹಿಟ್ಟು, ಅದು ಬೆಂದರೆ ಚೆನ್ನಾಗಿರುತ್ತೆ. ಈಗ ಒಂದು ಸುಮ್ಮನೆ ಹಾಗೆ ನಾನು ಒಂದು ಮಿಕ್ಸ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಕಡಿಮೆ ಅಂದರೆ ಒಂದು ಮೂರಿಂದ ನಾಲ್ಕು ನಿಮಿಷ ಬಿಟ್ಬಿಡ್ತೀನಿ ನಾನು. ಆ ಹಬೆನಲ್ಲಿ ಅದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ.
ನೋಡಿ, ಇವಾಗ ಅದು ಚೆನ್ನಾಗಿ ಬೆಂದಿದೆ, ಒಳ್ಳೆ ಸ್ಮೆಲ್ ಕೂಡ ಬರ್ತಾ ಇದೆ. ಇವಾಗ ನಿಧಾನಕ್ಕೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಗಂಟಿಲ್ದಲೇ ಇರೋ ಹಾಗೆ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಧಾನಕ್ಕೆ ಮಾಡ್ಕೊಳ್ಳಿ. ಮೊದಲನೇ ಸಾರಿ ಮಾಡಿದಾಗ ಕೆಲವೊಂದು ಸಾರಿ ಸರಿಯಾದ ಪ್ರಮಾಣ ನೀರು ತೊಗೊಂಡ್ರು ಹೆಚ್ಚು ಕಡಿಮೆ ಆಯಿತು ಅಂತಂದರೆ, ಒಂದು ವೇಳೆ ಹಿಟ್ಟು ತೀರಾ ಗಟ್ಟಿಗಾಯಿತು ಅಂತಂದರೆ ಸ್ವಲ್ಪ ಬಿಸಿ ನೀರನ್ನ ಬ ಹಾಕ್ಕೊಂಡು ನೀವು ತೆಳ ಮಾಡ್ಕೋಬೋದು. ತೀರಾ ಇಲ್ಲ ಗಟ್ಟಿಗಾಗ ತೆಳ ಆಗೋಯ್ತು ಅಂದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀವು ಇದನ್ನು ಮಿಕ್ಸ್ ಮಾಡ್ಕೋಬೋದು. ನೋಡಿ, ನಾನು ನೀಟಾಗಿ ಇದನ್ನು ಮಿಕ್ಸ್ ಮಾಡಿದ್ದೀನಿ. ನೀಟಾಗಿ ಬೇಯೋದಕ್ಕೆ ಇದು ಇವಾಗ ಮಿಕ್ಸ್ ಆದಮೇಲೆ ನೀಟಾಗಿ ಈ ರೀತಿ ಎಲ್ಲ ಹೊಂದಿಸ್ಕೊಂಡಾದ್ಮೇಲೆ ಇನ್ನೊಂದೇ ಒಂದೆರಡು ನಿಮಿಷನಾದರೂ ನಾವು ಇದನ್ನು ಬೇಯೋದಕ್ಕೆ ಬಿಡಬೇಕಾಗತ್ತೆ. ನೋಡಿ, ಈ ರೀತಿ ಫ್ರೈ ಪ್ಯಾನಲ್ಲಾದರೆ ತಳ ನೀಟಾಗಿ ಬಿಟ್ಕೊಂಡು ಬಂದಾಗ ನಮಗೆ ಗೊತ್ತಾಗುತ್ತೆ ಹಿಟ್ಟು ಬಂದಿದೆ ಅಂತ ಹೇಳಿ. ಅದೇ ನಾವು ಪಾತ್ರೆಯಲ್ಲಿ ಬಟ್ಲಲ್ಲಿ ಮಾಡೋದಾದರೆ ಅದು ನಾವು ಮುಚ್ಚಿಟ್ಟಾಗ ಅದು ಘಮ ಬರುತ್ತಲ್ಲ, ಆವಾಗ ನಮಗೆ ಗೊತ್ತಾಗತ್ತೆ. ನೋಡಿ, ಈ ರೀತಿ ನಿಧಾನಕ್ಕೆ ನಾವು ತಿರುಗಿಸ್ಕೋಬೇಕಾಗತ್ತೆ, ಒಂದು ಗಂಟಿಲ್ದಲೇ ಇರೋ ಥರ. ನಾನಾದರೆ ಇವತ್ತು ಇದಕ್ಕೆ ಯಾವುದೇ ಥರ ತುಪ್ಪ ಆಗಲಿ ಅಥವಾ ಬೆಣ್ಣೆ ಆಗಲಿ ಏನೂ ಬಳಸ್ತಾ ಇಲ್ಲ. ನಾನು ಹಾಗೆ ಡೈರೆಕ್ಟಾಗೇ ಮಾಡ್ಕೊಳ್ಳೋದು. ಸಾಮಾನ್ಯವಾಗಿ ನಾವು ಡೈಲಿ ಏನು ಬಳಸಲ್ಲ, ಊಟಕ್ಕೆ ಮಾತ್ರ ನಾವು ತುಪ್ಪ ಬಳಸ್ಕೊತೀವಿ. ಮುದ್ದೆ ಮಾಡ್ಬೇಕಾದ್ರೆ ನಾನೇನು ಹಾಕಲ್ಲ, ಹಾಗಾಗಿ ನಾನು ಇದಕ್ಕೂ ಏನು ಸಹ ಹಾಕಿಲ್ಲ. ಹಾಗೆ ಚೆನ್ನಾಗಿ ಬರುತ್ತೆ. ಈಗ ಮುದ್ದೆ ನೋಡಿ ಬೆಂದಿದೆ, ಸೌಟಿಂದನೇ ಬರ್ತಾ ಇದೆ. ಈಗ ನಾನು ಯಾವ ರೀತಿ ಮುದ್ದೆ ಕಟ್ತೀನಿ ದಿನ ಅದೇ ರೀತಿಯೇ ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು. ಒಂದು ಸ್ವಲ್ಪ ನೀರು ಒಂದು ಬಟ್ಲಲ್ಲಿ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಇದು ಮುದ್ದೆಗೆ ಅಂತಲೇ ನಾವು ಕೆರೆಯೋ ಚುಪ್ಪು ಅಂತ ಹೇಳಿ ಹೇಳ್ತೀವಿ, ಮುದ್ದೆ ಕೆರೆಯೋ ಚುಪ್ಪು ಅಂತ ಹೇಳಿ ನಾವು ಇದನ್ನು ತೊಗೊಂಡು ಬಂದು ಇಟ್ಕೊಂಡಿದ್ದೀವಿ. ಇದರಲ್ಲೇ ನಾನು ಡೈಲಿ ಯೂಸ್ ಮಾಡ್ಕೊಳ್ಳೋವಂಥದ್ದು. ಈಗ ನಾವೇನು ಮಾಡಿಟ್ಕೊಂಡಿದ್ದಂಥ ಮುದ್ದೆನ ಈ ರೀತಿ ತೊಗೊಂಡು ನಿಧಾನಕ್ಕೆ, ಬಿಸಿ ಇರುತ್ತಲ್ಲ ಹಾಗಾಗಿ ನೀರನ್ನ ಕೈಗೆ ಈ ಥರ ಹೆಚ್ಕೊಂಡು ನಾನಿಲ್ಲಿ ಮುದ್ದೆ ಕಟ್ಕೊಳ್ಳೋ ಅಂಥದ್ದು. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥದ್ದು. ಸೊ ತುಂಬ ಕೈ ಏನಾದರೂ ಸುಡುತ್ತೆ ಅಂದರೆ ನೀವು ತುಪ್ಪ ಅಥವಾ ಎಣ್ಣೆ ಏನಾದರೂ ಬಳಸಿ ಮಾಡ್ಕೋಬೋದು. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥ ರಾಗಿ ಮುದ್ದೆನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು. ನೋಡಿದ್ರಲ್ಲ, ನೋಡಿ ಒಂದು ಚೂರು ಏನೂ ಗಂಟಿಲ್ದಲೇ ಇರೋ ಹಾಗೆ ಚೆನ್ನಾಗಾಗಿದೆ ಮುದ್ದೆ ಅಂತೂ. ನೋಡಿದ್ರಲ್ಲ. ಸೊ ಇದಕ್ಕೆ ಅಂತ ನಾನಿವತ್ತು ನುಗ್ಗೆಕಾಯಿ ಸಾರು ಮಾಡಿದ್ದೀನಿ. ಬಿಸಿ ಬಿಸಿ ಮುದ್ದೆ ಸಾರು ಎಲ್ಲ ರೆಡಿ ಇದೆ. ಸೊ ನೋಡಿದ್ರಲ್ಲ, ತುಂಬ ಸಿಂಪಲ್ ಆದಂಥ ಮುದ್ದೆನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಈ ಥರ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಸುಮಾರು ಚಾನಲ್ ನನ್ನ ಚಾನಲಲ್ಲಿ ವೀಡಿಯೋಸ್ ಇದೆ, ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. Thank you friends.